ಗುರುಗಣಾಧಿಪತಯೇ ನಮಃ. ಕರಮುಗಿದು ಶರಬಡಗಿ ಗಣಪನ ಚರಣ ಸಾರಸೆಗೆರಗಿ ಶಿವನು ಸ್ಮರಿಸಿ ಶ್ರೀ ಅಣ್ಣಪ್ಪ ಸ್ವಾಮಿಯನ್ನು ನುತಿಸಿ ಭಕ್ತಿಯಲ್ಲಿ ವರಮುನೀಶ್ವರ ಜಾತು ಕರ್ಣರ ಪರಮ ಸನ್ನಿಧಿಗಭಿನವಿಸಿ ಘನಗುರುಗಳಂಘ್ರಿಗೆ ಮಣಿದು ಪೇಳುವೆ ಕಥಾಮೃತವ. ಇದ್ದನವರ ಸೂರ್ಯದೇವನ ಒತ್ತಿನಲ್ಲಿ ನಲಿಯುತ್ತಲಿದ್ದಳು. ಆಯ್ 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 ಆಯ್. ಇದ್ದನವರ ಸೂರ್ಯದೇವನ ಒತ್ತಿನಲ್ಲಿ ನಲಿಯುತ್ತಲಿದ್ದಳು. ಚಿತ್ತಹಾರಿಣಿ ಸಂಜ್ಞೆ ತವಗೆದಿ ನೃತ್ಯ ಕೃತಿಯು ಚಿತ್ತಹಾರಿಣಿ ಸಂಜ್ಞೆ ತವ ಕೆದಿ ವೃತ್ತ ಕುಜೆಯೋ.
ಓ ಎನ್ನ ಹೃದಯೇಶ್ವರಿ ಸಂಜ್ಞಾ, ತಿಳಿದವರೊಂದು ಮಾತು ಹೇಳಿದರು.
ಓ ಎನ್ನ ಹೃದಯೇಶ್ವರ ಪ್ರಿಯ, ಏನದು?
ಹರೇಣಾಪಿ ಹರೇಣಾಪಿ ಬ್ರಹ್ಮೇಣಾಪಿ ಸುರೈರಪಿ ಲಲಾಟ ಲಿಖಿತ ರೇಖಾ ಪರಿಮಾಷ್ಟುರ ಶಕ್ಯತೆ.
ಓಹೋ, ಹ್ಮ್ ಹ
ಇಲ್ಲದೆ ಇದ್ರೆ ನೀನು ನಾನು ಒಂದಾಗುತ್ತೇವೆ ಅಂತ ಯಾರಾದರೂ ಕಲ್ಪಿಸುವುದಕ್ಕೂ ಸಾಧ್ಯ ಉಂಟೆ?
ಹ ಎತ್ತಣ ಮಾಮರ ಎತ್ತಣ ಕೋಗಿಲೆ.
ಇಂದು ನಾವು ಒಂದಾಗಿದ್ದೇವೆ ಅನ್ನುವುದರ ಅರ್ಥ ಏನು ಬಲ್ಲೆಯ?
ಯಾವುದು?
ಇದು ವಿಧಿಚಿತ್ತ, ಬಲ್ಲವರಾರು ದೈವದ ಚಿತ್ತವ.
ಹ ಸರಿ.
ಆದ್ದರಿಂದಲೇ ಹರಿಚಿತ್ತ ಹರಚಿತ್ತ ವಿಧಿಚಿತ್ತದ ಫಲವೋ ಎಂಬಂತೆ ಇಂದು ನಿನ್ನ ನನ್ನ ಸಂಬಂಧ ಬೆಸೆದಿದೆ.
ಹ ಹೌದು.
ನೀನು ವಿಶ್ವಕರ್ಮ ಬ್ರಹ್ಮರ ಮಗಳು, ನಾನು ಕಶ್ಯಪ ಬ್ರಹ್ಮರ ಮಗ. ನಿನ್ನ ಅವ್ವೆ ಯಾರು ಅಂತ ಕೇಳಿದ್ರೆ ಸಂಕಲ್ಪ ಸೃಷ್ಟಿ, ನನ್ನ ಅಮ್ಮ ಯಾರು ಅಂತ ಕೇಳಿದ್ರೆ ಅದಿತಿ ದೇವಿ. ಆದರೂ ನಮ್ಮ ಸಂಬಂಧ ಒಂದಾಗಬೇಕು, ಪಾರಂಪರಿಕವಾಗಿ ಕಲ್ಯಾಣವಾಗಬೇಕು ಎನ್ನುವ ಅಪೇಕ್ಷೆಯಿಂದಲೇ ನಮ್ಮ ವಿವಾಹ ಏರ್ಪಟ್ಟಿದೆ, ಮದುವೆ ಆಗಿದೆ, ನವ ವಧೂವರರಾಗಿ ಇಂದು ರಂಜಿಸುತ್ತಾ ಇದ್ದೇವೆ. ಸೂರ್ಯ ಸಂಜ್ಞೆಯರ ವಿವಾಹ ಸಕಲರು ಸಂಭ್ರಮಿಸುವ ಸ್ಥಿತಿಯನ್ನು ನಿರ್ಮಾಣ ಮಾಡಿದೆ. ಕೇವಲ ಮದುವೆ ಎನ್ನುವುದು ಸಂಭ್ರಮಕ್ಕಷ್ಟೇ ಸೀಮಿತ ಅಲ್ವಲ್ಲ, ಮದುವೆಯಲ್ಲಿ ಆಗಬೇಕಾದದ್ದು ಸಂಸಾರ ಬಂಧವಲ್ವೇ?
ಅರವಿಂದ ಮುಖಿ ಬಾರ್ ಪರಮ ಸುಂದರಿಯೇ, ಅರವಿಂದ ಮುಖಿ ಬಾರಿ ಆ ಆ ಆ ಅರವಿಂದ ಮುಖಿ ಬಾರಿ ಪರಮ ಸುಂದರಿಯೇ, ಪರಮ ಸುಂದರಿಯೇ, ತರವೇನೆ ದೂರದಿ ಸರಿದು ನಿಂತಿರುವೆ, ತರವೇ.
ದೂರದಿ ಸರಿದು ನಿಂತಿರುವೆ, ದೂರದಿ ಸರಿದು ನಿಂತಿರುವೆ ಬಾರೇ. ತೋರು ನೀ ಶೃಂಗಾರ ಸರಸವಯ್ಯಾರೇ, ತೋರು ನೀ ಶೃಂಗಾರ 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 ಶೃಂಗಾರ, ತೋರು ನೀ ಶೃಂಗಾರ ಸರಸ ಸರಸ ಸರಸವಯ್ಯಾರಿ ಸರಸವಯ್ಯಾರಿ. ಅರಸಿ ನೀನಾಚದಿ ಸಿರಿಮೊಗ ತೋರೆ, ನೀನಾಚದಿ ಸಿರಿಮೊಗ ತೋರೆ ಪರಮ ಶೃಂಗಾರೇ. ತೋರು ನೀ ಶೃಂಗಾರ ಸರಸವಯ್ಯಾರಿ, ಅರಸಿ ನೀನಾಚದಿ ಸಿರಿಮೊಗ ತೋರೆ. ಅರವಿಂದ ಮುಖಿ ಬಾರಿ ಪರಮ ಸುಂದರಿಯೇ, ತಲವೇ ದೂರದಿ ಸರಿದು ನಿಂತಿರುವೆ ಬಾರೇ. ಆ ಬಾರೇ ಅರವಿಂದ ಮುಖಿ ಬಾರೇ.
ಸತ್ಯ,
ಓ
ನಮ್ಮದ್ದು ಇವತ್ತು ಹೊಸ ಪ್ರಸಂಗ.
ಹ್ಮ್
ಮದುವೆ ಆಗಿದ್ದೇವೆ, ನವ ವಧೂವರರಾಗಿ ನಮ್ಮದ್ದಾದ ಆಲಯವನ್ನು ಪ್ರವೇಶ ಮಾಡಿದ್ದೇವೆ.
ಹ
ಇನ್ನು ಪ್ರಸಂಗ ಹೇಗುಂಟು ಅಂತ ನಾಳೆ ಕೇಳಿದ್ರೆ ಉತ್ತರ ಕೊಡಬೇಕಾದದ್ದೇನು?
ನಮಗಂತೂ ಹೊಸ ಪ್ರಸಂಗ, ನನಗಂತೂ ಹೊಸ ಮೇಳ ಇದು.
ಅಲ್ವಾ?
ಸತ್ಯ ಆದ್ದರಿಂದ ಈ ಮೇಳದಲ್ಲಿ ನೀನು ನಾನು ಒಂದಾದ್ರೆ ಏನು ನಾಳೆ ಕೇಳಬಾರ್ದಲ್ಲ, ಏನಪ್ಪಾ ಅಂತ ಹೇಳಬೇಕು. ಅಷ್ಟಾಗಬೇಕು ಅಂತಿದ್ರೆ ಏನು ನಮ್ಮ ಕೊಡುಗೆ? ಜೀವನ ಅನ್ನುವುದು ಬದುಕಿನ ಒಂದು ಅಯನ. ಅದರಲ್ಲಿ ಸಾಗುತ್ತಲೇ ಏರು ತಗ್ಗುಗಳು, ಕಷ್ಟ ಸುಖಗಳು ಬದುಕುವುದು ಸ್ವಾಭಾವಿಕ. ಅರವಿಂದಮುಖಿ, ಮದುವೆಯಾದ ಹೊಸಗಳಿಗೆ ಗಂಡನನ್ನು ನೋಡುವಾಗ ಹೆಣ್ಣಾದವಳಿಗೆ ನಾಚಿಕೆ ಎನ್ನುವುದು ಸ್ವಾಭಾವಿಕ
ಓ, ಸ್ವಾಭಾವಿಕ. ಹೆಣ್ಣು ಯಾವತ್ತೂ ಕೂಡ ನಾಚಿಕೆನ್ನುವಂತಹ ಕೋಟೆ ಮಧ್ಯದಲ್ಲಿ ಸುತ್ತಾಡ್ತಾಳಂತೆ, ಹೊರಗೆ ಬರೋದಕ್ಕೆ ಬಹಳ ಕಷ್ಟವಾಗ್ತದೆ.
ಅಲ್ವೇ? ಕಷ್ಟ ಆಗುತ್ತದೆ. ಆದ್ದರಿಂದ ನೀ ಕಷ್ಟಪಡಬೇಡ, ನೀ ಯೋಚಿಸಬೇಡ, ಯೋಚನೆ ಮಾಡಬೇಡ, ಆ ಯೋಚಿಸಿ ಕೆಡಬೇಡ ಮನದಲ್ಲಿ.
ಬಹಳ ಉಲ್ಲಾಸದಲ್ಲಿದ್ದೀರಿ ನೀವು ಇವತ್ತು. ಹಾ,
ಆದ್ದರಿಂದ ಇವತ್ತು ಮಾಧವ ಅನುಗ್ರಹ ನಾವು ಒಂದಾಗಿದ್ದೇವೆ. ನಮ್ಮ ಬದುಕೆನ್ನುವುದು ಹೇಗಿರಬೇಕು ಬಲ್ಲೆಯ?
ಹೇಗೆ?
ಮೊಸರಿಂದ ಕಡೆದ ನವನೀತದ ಹಾಗಿರಬೇಕು.
ಹಾ,
ಆದ್ದರಿಂದ ನವನೀತ ಅಂದ್ರೆ ಬೆಣ್ಣೆ ಅಂತ ಅರ್ಥ.
ಆಗ ತಾನೇ ಕಡದೆ ಬೆಣ್ಣೆ.
ನವನೀತ ಯಾವತ್ತು ಕರಗಬೇಕು, ಮತ್ತೆ ತುಪ್ಪ ಆಗಬೇಕು. ಆವಾಗ ಒಂದು ನವನೀತ ಪ್ರಸಂಗಕ್ಕೊಂದು ಹೊಸ ಹೊಳಪು ಬರುವುದಕ್ಕೆ ಸಾಧ್ಯ ಆಗುತ್ತದೆ. ಹಾಗಾಗಿ ಈ ಬದುಕನ್ನು ನಾವು ಕೆಡದೆವು ಅಂತಾದರೆ ಒದಗಿ ಬರುವುದು ತುಪ್ಪ. ಅದು ಪಾವಿತ್ರ್ಯತೆಯ ಸಂಕೇತ, ಪರಿಶುದ್ಧತೆಯ ಸಂಕೇತ. ಹಾಗಾದ ಕಾರಣ ದಾಂಪತ್ಯ ಎನ್ನುವುದು ಕೇವಲ ಸರಸಕ್ಕೋ ಸಲ್ಲಾಪಕ್ಕೋ ಸೀಮಿತ ಅಲ್ಲ. ದಾಂಪತ್ಯ ಎನ್ನುವುದು ಬದುಕಿನ ಒಂದು ಭದ್ರತೆಯನ್ನು ಕಟ್ಟಿಕೊಳ್ಳುವುದಕ್ಕಿರುವಂತಹ ಹಾದಿ ಅಂತ ನಾವು ತೋರಿಸಬೇಕು. ಹಾಗಾಗಿ ಹೇಳ್ತಾ ಇದ್ದೇನೆ, ದೂರ ಯಾಕೆ ನಿಲ್ಲುತ್ತೀಯೇ? ಇನ್ನು ಯೋಚಿಸುವುದಲ್ಲ, ಇನ್ನು ಏನಿದ್ರು ಒಂದು ಮೇಳಕ್ಕೆ ಸೇರಿದ ಮೇಲೆ ಆ ಮೇಳದ ಒಳಗೆ ನಾವು ನಮ್ಮ ಕಟ್ಟುಪಾಡು ಏನುಂಟೋ ಅದಕ್ಕನುಸಾರವಾಗಿ ಬದುಕಬೇಕು. ಆದ್ದರಿಂದ ಮೇಳದಿಂದ ಹೊರಗೆ ಹೋಗಿ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಹೇಳುವುದಲ್ಲ. ಮೇಳದ ಒಳಗಿದ್ದೇ ಮೇಳದ ಸಮಸ್ಯೆಗಳನ್ನು ನಿವಾರಣೆಗೊಳಿಸುವವನೇ ನಿಜವಾದ ಬದುಕುಗಾರ ಅನ್ನಿಸಲ್ಪಡ್ತಾನೆ. ಆದ್ದರಿಂದ ಬದುಕಿನ ಪಥವನ್ನು ಕಂಡುಕೊಳ್ಳೋಣ. ನೀನು ನಾನು ಒಂದಾಗಿ ಸಾಗುತ್ತಾ ಸೂರ್ಯ ಸಂಜ್ಞೆಯರ ಮೇಳ ಅದು ಲೋಕಕ್ಕೆ ಆದರ್ಶ ಮೇಳ ಅಂತ ಕಾಣಿಸೋಣ. ಆಗದೆ ಯೋಚಿಸಬೇಡ, ದೂರ ಸರಿಬೇಡ, ಬಾ.
ಹೌದೇ? ಆದೀತು.
ಅತಿಶಯದ ಕಾಮಹತಿಯಲಿ ಸತಿ ಜಪಿಗೆ ತಪ್ಪುತ್ತವನಿರೇ ಮತಿವಂತ ಇರ ಸುಖಿಸಿ ಗರ್ಭವನಾಂತಳ ಸಂಜೆ ಸಂಜೆ.
ಸರಿ ಸರಿ.
ಕೆಲವರೆಲ್ಲ ಮದುವೆ ಆಗುವುದು ಇಷ್ಟು ಬೇಗ ಯಾಕೆ? ಒಂದು ನಾಲ್ಕು ವರ್ಷ ಕಳೆಯಲಿ ಅಂತ ಕಾಯುವುದು.
ಏನು?
ನಾಲ್ಕು ವರ್ಷ ಕಳೆದ ನಂತರ ಎಂಟು ವರ್ಷದಲ್ಲಿಯೂ ಸಂತಾನ ಆಗ್ಲಿಕ್ಕಿಲ್ಲ. ಈ ಈ ಪ್ರಪಂಚದಲ್ಲಿ ಮದುವೆ ಆಗಿ ಅವ ಸಾಧಕ ಅಂತ ಎಷ್ಟೇ ಸಣ್ಣ ಪ್ರಾಯದವನೇ ಆಗಿರಲಿ, ಪ್ರಾಯದವಳೇ ಆಗಿರಲಿ, ಮೊದಲು ಒಂದು ವರ್ಷದ ಒಳಗೆ ಒಂದು ಮಗುವನ್ನು ಸಮಾಜಕ್ಕೆ ಯಾವಾಕೆ ಯಾವಾತ ಕಾಣಿಸಿಕೊಡ್ತಾರೋ ಅವರೇ ನಿಜವಾದ ಆದರ್ಶ ದಂಪತಿಗಳು.
ಹ್ಮ್ ಹ್ಮ್ ಓ
ನಾವು ಎಷ್ಟು ಸುಲಭದಲ್ಲಿ,
ಆ
ಕೆಲವರಿಗೆ ಒಂದೊಂದೇ ಕಷ್ಟ ಆಗುತ್ತದೆ.
ಆ
ನಮಗೆ ಆಗ ಸಂಜ್ಞೆ ಸೂರ್ಯರ ಸಮ್ಮಿಲನದ ಫಲ ಮೂರು ಮಕ್ಕಳಿಗೆ ಅಪ್ಪ ಆದೆ.
ಆ ಹ್ಮ್
ಈ ಪ್ರಪಂಚದಲ್ಲಿ ಒಂದು ಸಾಕು ಎರಡು ಬೇಕು ಅಂತ ಹೇಳುವವರು ಇನ್ನಾದರೂ ನಮಗೆ ಭವಿಷ್ಯತ್ತನ್ನು ನಿರ್ಣಯಿಸುವುದಕ್ಕೆ ಮೂರಾದರೂ ಬೇಕು ಎನ್ನುವ ಸಂಕಲ್ಪ ಮಾಡಬೇಕು.
ಓ
ಆವಾಗ ಮಾತ್ರ ಸೂರು ಉಳಿಯುತ್ತದೆ, ಊರು ಉಳಿಯುತ್ತದೆ. ಆ ನಿಟ್ಟಿನಿಂದಲೇ ಸತಿಯಾದ ಸಂಧಿಯಲ್ಲಿ ಮೂರು ಮಕ್ಕಳನ್ನು ಪಡೆದೆ. ಯಮ, ಯಮುನೆ ಮಾತ್ರವಲ್ಲ ಮನು, ಹೀಗೆ ಮೂರು ಮಂದಿಗೆ ಮೂರು ಹೆಸರನ್ನು ಇರಿಸಿದ್ದೇನೆ.
ಹ್ಮ್ ಆ
ನೆಮ್ಮದಿಯಿಂದ ಬದುಕುತ್ತಾ ಇದ್ದಾರೆ.
ಸರಿ.
ಸಂಸಾರವೆನ್ನುವ ಸಾಗರದಲ್ಲಿ ಮಕ್ಕಳೆನ್ನುವ ತಾವರೆಗಳು ಇನ್ನನ ಅನುಗ್ರಹದಿ ಅರಳಿದವು ಅಂತಾದರೆ ಅದಕ್ಕಿಂತ ಹೆಚ್ಚಿನ ಸ್ವರ್ಗ ಯಾವುದಯ್ಯ?
ಹ್ಮ್
ಆದ್ದರಿಂದ ಇಂದು ಸೂರ್ಯಲೋಕವೇ ಸ್ವರ್ಗವಾಗಿದೆ. ಸಂತೋಷದಿಂದ ಬದುಕ್ತೇನೆ.
ಕಾಂತನುರುಬಿಯೋತು ಕಳೆವೆನೋ ಸಂತಗಿಸನೋ ಶಾಂತಿ ಕೆಡಿಸಿ ಚಿಂತೆ ಮುಸುಕಿತೋ ಎಂದು ಸಹಿಸನ್ಯೋತ ಬವಣೆ ಅಂತರಂಗ ಯಾರಿಗೊರೆವೆ
ಯಾರಲ್ಲಿ ಹೇಳಿ?
ಎಂದು ನೀನು ಕಳೆವೆನೋದು ಕಾಂತಿಗಲುಬೆ ಒಗಿತಿ ಬರಲೋ. ಓ
ಮೂರಲ್ಲ ಮುನ್ನೂರು ಮಕ್ಕಳಿಗೆ ತಂದೆ ಆಗುವಂತ ಆಸೆ ಅವರಿಗಿರಬಹುದು, ಹೆತ್ತು ಹಾಕುವುದು ನಾನಲ್ವಾ ಹೇಳಿ?
ಹಾ ಏನಾಯ್ತು?
ಅಯ್ಯೋ ದೇವರೇ, ಆರಂಭದಲ್ಲಿ ಹೀಗೆಲ್ಲ ಆಗ್ತದೆ ಎಂಬುದಾಗಿ ನಾನು ಕನಸು ಮನಸ್ಸಲ್ಲೂ ಕೂಡ ಯೋಚಿಸಿದವಳಲ್ಲ.
ಹಾ ಏನಾಯ್ತು?
ಅಲ್ಲ, ಆರಂಭದಲ್ಲಿ ಅವರ ದೇಹ ತಂಪು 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 ತಂಪಾಗಿತ್ತು.
ಹಾ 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 ಈಗೇನಾಯ್ತು?
ಈಗ ಹಾಗಲ್ಲ, ದಿವಸದಿಂದ ದಿವಸಕ್ಕೆ ಶಾಖ ಏರುತ್ತಾ ಇದೆ.
ಹಾ
ದೇವರೇ ದೇವರೇ, ಹತ್ತಿರಕ್ಕೆ ಹೋಗುವುದಕ್ಕೆ ಅಸಾಧ್ಯ.
ಹಾ
ನನ್ನ ಮೈ ಬಣ್ಣವೆಲ್ಲವೂ ಕೂಡ ಕಪ್ಪಾಗಿ ಹೋದಿತು ಎಂಬುದಾಗಿ ಭಯ.
ಏನು ಮಾಡೋದು?
ಅಷ್ಟೇ ಅಲ್ಲ, ಇರುವಂತಹ ಸಸ್ಯ ರಾಶಿಗಳು ಎಲ್ಲ ಕರಟಿ ಕವರಿ ಹೋಗುವುದು ಎಂಬುದಾಗಿ ಭಯವಾಗುತ್ತಾ ಉಂಟು.
ಹ್ಮ್ ಹಾ ಏನು ಮಾಡೋದು?
ಏನು ಮಾಡೋಣವಪ್ಪ, ನನಗಂತೂ ಅವರ ಜೊತೆಯಲ್ಲಿ ಕೂಡಿ ಬಾಳಿ ಸಂಸಾರ ಮಾಡೋದಕ್ಕೆ ಕಷ್ಟ ಸಾಧ್ಯವಾಗಿ ಹೋಗಿದೆ.
ಹ್ಮ್ ಏನು
ಏನು ಮಾಡೋಣ ಏನು ಮಾಡೋಣ? ಅಲ್ಲ, ನೇರವಾಗಿ ಅಪ್ಪನ ಮನೆಗೆ ಹೋಗುವುದು?
ಹ್ಮ್
ಛೇ, ಹೋದ್ರೆ ಅಪ್ಪ ಸುಮ್ಮನೆ ಬಿಡುತ್ತಾರ ಹೇಳಿ?
ಇಲ್ಲ ಇಲ್ಲ.
ಮಗಳೇ ಸಂಜ್ಞಾ, ಒಬ್ಬಳೇ ಬಂದೀಯ, ಮತ್ತೇನು ಕರೆದುಕೊಂಡು ಬರಲಿಲ್ವೇ?
ಹ್ಮ್.
ಚೀ ತೂ ಎನ್ನುವುದಾಗಿ ನನ್ನನ್ನು ಬೈಯುವುದಕ್ಕೆ ಸಾಧ್ಯ ಉಂಟು.
ಹೌದೌದು.
ಆಹಾ, ಗಂಡನ್ನು ಕರೆದುಕೊಂಡು ಹಾಗೆ ಹೋಗುವ ಹಾಗಿಲ್ಲ, ಯಾಕಂದ್ರೆ ಅವರದ್ದು ಉರಿಯುವಂತಹ ಗುಣ.
ಹಾ.
ಹಾಗಾದ್ರೆ ಏನು ಮಾಡಲಿ, ಏನು ಮಾಡಲಿ?
ಏನು?
ನನಗಂತೂ ಇಲ್ಲಿ ನಿಲ್ಲುವುದಕ್ಕೆ ಕಷ್ಟ ಸಾಧ್ಯವಾಗಿ ಹೋಗಿದೆ.
ಹಾ.
ಹಾ ಹಾ ಒಂದು ಉಪಾಯ ಮಾರಾಯರೆ, ನಾನು ವಿಶ್ವಕರ್ಮ ಪರಬ್ರಹ್ಮನ ಮಗಳಲ್ವೋ?
ಹ್ಮ್. ಏನು? ಹೌದು.
ಸೃಷ್ಟಿ ಮಾಡುವಂತಹ ಅರ್ಹತೆ, ಆ ಶಕ್ತಿ ನನಗೂ ಉಂಟು.
ಹಾ ಹಾ ಹಾ.
ಹೀಗೆ ಮಾಡೋಣ. ನೋಡಿ ನೋಡಿ, ನನ್ನದಂತಹ ನೆರಳು ಅಲ್ಲಿ ಕಾಣಿಸ್ತಾ ಉಂಟು.
ಹೇಗೆ? ಹಾ. ಹಾ. ಹೌದು.
ಆ ನೆರಳಿಗೆ ನಾನು ಜೀವಕಳೆಯನ್ನು ಕೊಟ್ಟೆಂದಾದರೆ ನನ್ನ ಹಾಗೆ ಇರುವಂತಹ ರೂಪ ಹುಟ್ಟಿ ಬರೋದಕ್ಕೆ ಸಾಧ್ಯ ಇಲ್ಲವೇ?
ಹೇಗೆ? ಹ್ಮ್.
ಆ,
ಹಾ.
ಆ ಶಕ್ತಿಯನ್ನು ಇಲ್ಲಿ ಬಿಟ್ಟು ನಾನು ಹೋಗುವುದು ಎಂಬಂತಹ ತೀರ್ಮಾನಕ್ಕೆ ಬಂದಿದ್ದೇನೆ.
ಹ್ಮ್. ಸರಿ.
ತಡ ಸರಿಯಲ್ಲ, ಈ ಕ್ಷಣದಲ್ಲಿ ಜೀವಕಳೆಯನ್ನು ಕೊಟ್ಟು ಬಿಡ್ತೇನೆ ನೋಡೋಣ.
ಹ್ಮ್. ಏಕೆ ಕರೆದೆಯಕ್ಕ ಪೀಳ್ನಿನಗೇಕೆ ಚಿಂತೆಯಕ್ಕ ಅಕ್ಕ ಆ ಆ ಏಕೆ ಕರೆದೆಯಕ್ಕ ಪೀಳ್ನಿನಗೇಕೆ ಚಿಂತೆಯಕ್ಕ, ಪೀಳ್ನಿನಗೇಕೆ ಚಿಂತೆ ಅಕ್ಕ.
ಏನಾಗಬೇಕು?
ಸಾಕೇತು ಗುಡವು ಶೋಕವ ಬದಿಗಿಡು, ಸಾಕೇತು ಗುಡವು ಶೋಕವ ಬದಿಗಿಡು, ಚಿಕ್ಕ ಕಾರ್ಯವನ್ನು ಪಕ್ಕನೆ ಮುಗಿಸುವೆ. ಏಕೆ ಕರೆದೆಯಕ್ಕ ಪೆಣ್ಣಿನಗೇಕೆ ಚಿಂತೆಯಕ್ಕ, ಪೇಳಿನಗೇಕೆ ಚಿಂತೆ ಅಕ್ಕ ಅಕ್ಕ.
ಓಯ್, ಇಬ್ಬರು ಅಲ್ಲಿ ಇಲ್ಲಿ.
ಹ್ಮ್. ಹೌದು.
ಆಕೆಯನ್ನು ಕಂಡಾಗ ಸ್ವಲ್ಪ ದೊಡ್ಡವಳ ಹಾಗೆ ಕಾಣ್ತಾ ಇದ್ದೆ, ನಾನು ಸಣ್ಣವಳು.
ಹ್ಮ್.
ಬಹುಶಃ ನನ್ನ ಸೃಷ್ಟಿ ನೋಡಿ, ಇವಳೇ ಇರಬೇಕು.
ಹ್ಮ್.
ಅಕ್ಕ ಹೀಗೆ ಮೊದಲು ಸಂಬೋಧಿಸೋಣ. ಅಕ್ಕ, ವಂದಿಸಿಕೊಳ್ಳುತ್ತಾ ಇದ್ದೇನೆ. ಇದ್ದಕ್ಕಿದ್ದ ಹಾಗೆ ನನಗೆ ಚೇತನವನ್ನು ಕೊಟ್ಟು ನನ್ನ ಎಬ್ಬಿಸಿಬಿಟ್ಟಿಯಲ್ಲ, ಕರೆದೆಯಲ್ಲ. ಅಕ್ಕ, ನಾನು ಯಾರು, ನನ್ನ ಹೆಸರೇನು, ನನ್ನಿಂದ ಏನಾಗಬೇಕು? ಅಯ್ಯೋ, ಇದು ಯಾಕೆ ಹೀಗೆ? ನಿನ್ನ ಮುಖವನ್ನು ಕಂಡೆಂದಾದರೆ ಪ್ರಖರವಾದಂತಹ ಸೂರ್ಯನ ಕಿರಣಕ್ಕೆ ಕಾದು ಹೊರತಹ ಹಂಚಿನ ಹಾಗಾಗಿ ಹೋಗಿದೆಯಲ್ಲ. ಏನು ಚಿಂತೆ ಬಂತು, ಏನು ಚಿಂತೆ ಬಂತು ನನ್ನಲ್ಲಿ ಹೇಳು. ನೀನು ಸಂಜ್ಞೆ, ನಾನು ಛಾಯೆ, ಹಾಗೆಯೋ ಏನಾಗ್ಬೇಕಕ್ಕ?
ಕೇಳಿಯ ತಂಗಿ ಛಾಯಾ ಬಾಲೆಯ ಲಲಿತಾಂಗಿ, ಛಾಯಾ ಬಾಲೆಯ ಲಲಿತಾಂಗಿ ತಂಗಿ. ಕೇಳಿಯ ತಂಗಿ ಛಾಯಾ ಬಾಲೆಯ ಲಲಿತಾಂಗಿ, ಛಾಯಾ ಬಾಲೆಯ ಲಲಿತಾಂಗಿ, ಬಾಳು ಸುಖದಲ್ಲಿದೆ ಗೋಳು ದಿಗೆನು, ಬಾಳು ಸುಖದಲ್ಲಿದೆ ಗೋಳು ದಿಗೆನ, ಹಿತನು ಪಾಲಿಸು ಪತಿಯನು. ಕೇಳಿಯ ತಂಗಿ ಛಾಯಾ ಬಾಲೆಯ ಲಲಿತಾಂಗಿ, ಛಾಯಾ ಬಾಲೆಯ ಲಲಿತಾಂಗಿ ತಂಗಿ.
ಓ ತಂಗಿ, ನಾನು ವಿಶ್ವಕರ್ಮ ಪರಬ್ರಹ್ಮನ ಮಗಳು ಸಂಜ್ಞಾದೇವಿ ಹೀಗುವುದಾಗಿ ನನ್ನ ಹೆಸರು. ಅದು ಮಿತ್ರ ಸಖರಾನಂತಹ ಕಮಲ ಮಿತ್ರನಾಂತಹ ಸೂರ್ಯದೇವನ ಧರ್ಮಪತ್ನಿ ನಾನು, ಸಂಜ್ಞಾದೇವಿ ಹೀಗುವುದಾಗಿ. ತಂಗಿ, ಗಂಡನ ಜೊತೆಯಲ್ಲಿ ಸತಿಯಾಗಿ ಸಹಕರಿಸುವುದಕ್ಕೆ ಕಷ್ಟವಾಗಿ ಹೋಗಿದೆ. ಯಾಕಂದ್ರೆ ಅವನದಂತಹ ತೀಕ್ಷ್ಣತೆ. ಹಾಗೆಂದುಕೊಂಡು ಇಲ್ಲಿರುವುದಕ್ಕೆ ಆಗುವುದಿಲ್ಲ, ನನ್ನ ತಂದೆಯವನೇ ಸೇರಬೇಕಾಗಿದೆ. ಆದ ಕಾರಣ ಇಲ್ಲಿ ಇದ್ದುಕೊಂಡು ನಾನಾಗಿ, ಅಂದರೆ ಮಿತ್ರನ ಸತಿಯಾಗಿ ಸಹಕರಿಸುವಲ್ಲಿ ನನಗೆ ಸಹಾಯ ಮಾಡುವೆಯಾ? ಒಂದು ಉಪಕಾರ ಮಾಡಮ್ಮ, ಅಷ್ಟೇ ನಿನ್ನಲ್ಲಿ ಕೇಳಿಕೊಳ್ಳುವುದು. ಅಷ್ಟೇ ತಾನೇ?
ತೆರಳುವೆಯಿನ ನೆಡೆಗೆ ಸೋದರಿ ಹರುಷದಿ ಕಡೆಗೆ, ಸೋದರಿ ಹರುಷದಿ ಕಡೆಗೆ, ಹಿರಣ್ಯ ಗರ್ಭಗೆ ಅರಿಯದ ತೆರದಲ್ಲಿ, ಹಿರಣ್ಯ ಗರ್ಭಗೆ ತೆರದಲ್ಲಿ ತೊರೆಯುವೆ ಮಕ್ಕಳ ಮರುಗದೆ ತೆರಳು ತೆರಳು ಇಳ ನೆಡೆಗೆ ಸೋದರಿ ಹರುಷದಿ ಆ ಕಡೆಗೆ, ಸೋದರಿ ಹರುಷದಿ ಆ ಕಡೆಗೆ, ಇಳ ನೆಡೆಗೆ.
ಓ ಅಕ್ಕ ಸಂಜ್ಞಾದೇವಿ, ನೀನಾಡಿದಂತಹ ಮಾತುಗಳು ನನಗೆ ಶಿರೋಮಾನ್ಯ. ಸರಿಯಮ್ಮ, ನೀನಾಗಿ ಅಂದ್ರೆ ಸೂರ್ಯನ ಸತಿಯಾಗಿ ನಾನು ಇಲ್ಲದ ಹಾಗೆ ಸಹಕರಿಸ್ತೇನೆ. ಸೃಷ್ಟಿ ಮಾಡಿದಂತಹ ಬ್ರಹ್ಮದೇವನಿಗೆ ಅರಿಯದ ರೀತಿ ಹಾಗೆ ನಾನು ವಿವಾಹ ಮಾಡಿಕೊಡ್ತೇನೆ. ಆಯ್ತಲ್ಲ, ಯೋಚನೆ ಮಾಡಬೇಡ. ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ. ನಾನು ಸೂರ್ಯನ ಸಿರಿ, ನೀನು ಎಲ್ಲಿ ಆದ್ರೂ ನಿನ್ನ ದಾರಿ ಹಿಡಿದು ಹೋಗು, ನೋಡೋಣ. ಹೋಗಮ್ಮ, ಹೋಗು ಹೋಗು ಹೋಗು. ಆಯ್ತಲ್ಲ, ಸೂರ್ಯದೇವರು ಬರುವಂತಹ ನಿರೀಕ್ಷೆ ನಾನಿದ್ದೇನೆ.
ಆಯ್ತಲ್ಲ?
ಛಾಯಾದೇವಿ ಆ, ಅಲ್ಲ, ಸಂಜ್ಞೆಗೆ ಮರುಳಾಗಿ ಮೂರು ಮಕ್ಕಳಿಗೆ ತಂದೆಯಾಗಿದ್ದಾರಂತೆ.
ಹ್ಮ್, ಹೌದು.
ನನ್ನನ್ನು ಕಾಣುವಾಗ ಇಷ್ಟೇ ಸಾಕಾಗ್ತ ಅಲಂಕಾರ. ಆಹಾ,
ಹ್ಮ್.
ಅವಳಿಗೆ ಕೆಲಸ ಕಾಣುದು ನಾನೀಗ. ಹಾ, ನನ್ನನ್ನು ಕಂಡ್ರೆ ಎಂತವರಾದ್ರೂ ಕೂಡ ಮರುಳ ಆಗ್ಲೇಬೇಕು. ಬರ್ಲಿ, ಅವರ ದಾರಿ ನಿರೀಕ್ಷೆ ನಾನಿರ್ತೇನೆ.
ಏನಿದು ಹೊಸ ಪರಿವಾರನ ಅರಗಿಣಿ ಕಾಣೆನು ರೂಪವ ವಿಶ್ವದಲ್ಲಿ ಅರಗಿಣಿ. ಆ ಆ ಆ ಆ ಏನಿದು ಹೊಸ ಪರಿವಾರನ ಅರಗಿಣಿ ಕಾಣೆನು ರೂಪವ ವಿಶ್ವದಲ್ಲಿ, ನಾ ಕಾಣೆನು ರೂಪವ ವಿಶ್ವದಲ್ಲಿ ವಿಶ್ವದಲ್ಲಿ ವಿಶ್ವದಲ್ಲಿ. ವಾಣಿಯ ರತನ ಜಾಣ್ಮೆಯು ಹುಸಿಯದೆ, ವಾಣಿ ಅರಸನ ಜಾಣ್ಮೆಯು ಹುಸಿಯದೆ, ಎಣ ಮರುಗಿದ ಬಡಲಿ. ಏನಿದು ಹೊಸ ಪರಿವಾರನ ಅರಗಿಣಿ ಕಾಣಿನ ರೂಪವ ವಿಶ್ವದಲ್ಲಿ, ಕಾಣಿನ ರೂಪವ ವಿಶ್ವದಲ್ಲಿ ಅರಗಿಣಿ. ಏನಿದು?
ನೀನೆಯಾ?
ನಾನೇ ಸಂಜ್ಞಾದೇವಿ.
ಅಲ್ಲ, ಅವಳು ನಾನು ಹತ್ತಿರ ಹೀಗೆ ಮಾಡಿಕೊಂಡು ಬಂದ್ರೆ ಹೀಗೆ ಹೋಗುತ್ತಾ ಇತ್ತು.
ಹಾ,
ಇವಳು ನನಗಿಂತ ಮೊದಲು ಹೀಗೆ ಬರ್ತಾಳೆ. ನೋಡಿ ಎಷ್ಟು ಬದಲಾವಣೆ.
ಎಷ್ಟು ಚಂದ ಮಾರ್ಯಾರೆ ನೀನು.
ನಾವೆಲ್ಲ ಕೇಳಿದ್ದು ಮೂರಲ್ಲ ಒಂದಾದ ನಂತರವೇ ಹೆಂಡತಿಯರು ಹಿಂದೆ ಹಿಂದೆ ಅಂತ. ಇದು ಮೂರಾದ ನಂತರ ತುಂಬಾ ಹಿಂದೆ ಅಂತ ಭಾವಿಸಿದ್ದು, ಇದು ಮೂರಾದ ನಂತರ ತುಂಬಾ ಮುಂದೆ. ಆಗಲಿ ಆಗಲಿ, ಸಂತೋಷ. ಇದು ಸಂಜ್ಞಾ, ಏನೇ ಚಂದ, ಬಹಳ ಚೆನ್ನಾಗಿ ಕಾಣ್ತಾ ಇದ್ದಿ.
ಹೇಗೆ ಕಾಣ್ತೀನಿ ನಾನು? ಕಾಮನ ಅರಗಿಣಿ ಅಲ್ವೋ?
ಇದು ಮೊದಲಿದ್ದೆ ಅಲ್ವಾ?
ಯಾವುದು?
ಅಲ್ಲ, ಇದು ಆಭರಣ.
ಅಲ್ಲಲ್ಲ, ತಂದೆಯ ಸೃಷ್ಟಿಯಲ್ಲ.
ಹ? ಅದೇ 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 ಅಲ್ಲ, ಹೊಸತಾಗಿ ಕಾಣ್ತಾ ಇದ್ದಿ.
ಹೌದು
ಮಾರಣರ ಗಿಣಿಯ ರೂಪ ಮನಮೋಹಕವಾಗಿ ಕಾಣ್ತಾ ಉಂಟು. ಈ ಪ್ರಪಂಚದಲ್ಲಿ ಹೆಂಡತಿ ಹೇಗೆ ಅಂತ ಕೇಳಿದ್ರೆ ಶೃಂಗಾರ ಮಾಡುವುದು ಯಾವಾಗ? ಎಲ್ಲಿಯಾದರೂ ಸಭಾ ಕಾರ್ಯಕ್ರಮಕ್ಕೆ ಹೋಗುವಾಗ, ಇಲ್ಲದಿದ್ರೆ ಯಾರದ್ದಾದರೂ ಕಾರ್ಯಕ್ರಮಗಳಿಗೆ ಹೋಗುವಾಗ.
ಹೌದು. ಹಾ,
ತಿಳಿದ ಪ್ರಾಜ್ಞರು ಏನು ಹೇಳಿದ್ರು ಬಲ್ಲೆಯ ಅಲ್ವಾ?
ಸೌಂದರ್ಯ ಪ್ರದರ್ಶನಕ್ಕ
ನಿಜವಾಗಿ ಹೆಂಡತಿಯರು ಸಂಭ್ರಮದಿಂದ ಈ ತೆರನಾಗಿ ತಾವು ಶೃಂಗಾರ ಮಾಡಿಕೊಂಡು ಹೋಗಿ ನಿಲ್ಲಬೇಕಾದದ್ದು ಯಾರ ಮುಂದೆ?
ಕೈ ಹಿಡಿದ ಪತಿಯ ಮುಂದೆ.
ಗಂಡನ ಮುಂದೆ. ಇದು ಗಂಡನ ಮುಂದೆ ಕಾಳಿಯ ಹಾಗೆ ನಿಲ್ಲುವುದು
ಅಲ್ಲ, ಭದ್ರಕಾಳಿಯ ಹಾಗೆ.
ಅಲ್ವಾ? ಆದ್ದರಿಂದ ಗಂಡನ ಮುಂದೆ ಗಂಡನಿಗೆ ಸಂತೋಷ ಕೊಡಬೇಕು. ಶ್ರುತಿ, ಗತಿ, ಮತಿ, ಸ್ಥಿತಿ ಮತ್ತೆ ಪರಿಸ್ಥಿತಿ ಇದನ್ನು ನೋಡಿಕೊಂಡು ಗಂಡನಿಗೆ ಒಗ್ಗಿಕೊಂಡು ಹೋಗಬೇಕು. ನಿನ್ನನ್ನು ನೋಡುವಾಗ ಸಂತೋಷ ಆಯಿತು. ಏನು ಚಂದವೇ, ಏನು ಅಂದ, ನಿನ್ನಲ್ಲಿ ಹೊಸತನ.
ಹೌದಾ?
ಲೋಕದಲ್ಲಿ ಹೊಸತನ ಯಾರಲ್ಲಿ ಅಂತ ಕೇಳಿದ್ರು, ಒಂದು ನಿತ್ಯ ಉದಯಿಸುವ ಸೂರ್ಯನಲ್ಲಿ, ಮತ್ತೆ ಗಂಡ ಹೆಂಡತಿಯರಲ್ಲಿ. ಗಂಡನಿಗೆ ಹೆಂಡತಿ ಮುದುಕಿಯ ಚಂದವೇ, ಹೆಂಡತಿಗೆ ಗಂಡ ಮುದುಕನೇ ಆಗಲಿ ಚಂದವೇ. ಆದ್ದರಿಂದ ನಿತ್ಯ ಸೌಂದರ್ಯವನ್ನು ಕಾಣುತ್ತೇವೆ, ಅದುವೇ ದಾಂಪತ್ಯ. ಹಾಗಾದ ಕಾರಣ ಇನ್ನು ಹೀಗಿರುವುದಲ್ಲ. ಇವತ್ತು ಯಾಕೋ ನನಗೂ ಸಹಿಸಲಿಕ್ಕೆ ಆಗುದಿಲ್ಲ.
ನನಗೆ ಸಾಧ್ಯವೇ? ಹೌದಪ್ಪ.
ತಡೆ ಯಾಕೆ? ಬಾ.
ಸತಿಯ ಕಪಟವನರಿಯದೆ ನಿನಗೆ ಅತಿ ಸುಖದಿ ತಾರವಿಸಿಯಿತ್ತಲು. ಚದುರೆ ಪಡೆದಳು ಮೂರು ಮಕ್ಕಳ, ಚದುರೆ ಪಡೆದಳು ಮೂರು ಮಕ್ಕಳ ಒಲಿಸಿ ನಲಿಯುತ್ತಲೀ.
ಒಂದಿಷ್ಟು ಅನುಮಾನ ಬರಲಿಲ್ಲ.
ಹಾ.
ನಾನು ಸಂಜೆ ಹೀಗುವುದಾಗಿ ಭಾವಿಸಿ ನನ್ನನ್ನು ಕೂಡಿ ರಮಿಸುವುದಕ್ಕೆ ಮುಂದಾದ್ರಲ್ಲ.
ಹೌದು.
ಪರಿಣಾಮವಾಗಿ ಹುಟ್ಟಿಕೊಂಡವರು ಮೂರು ಮಂದಿ ಮಕ್ಕಳು.
ಏನಾಯ್ತು?
ಆ ಒಂದು ಗಂಡು ಮಗು, ಇಬ್ಬರು ಹೆಣ್ಣು ಮಕ್ಕಳು.
ಹ್ಮ್. ಹಾ. ಹಾ ಹಾ.
ಆ ಹುಟ್ಟಿದಂತಹ ಮಕ್ಕಳಿಗೆ ಶನಿ, ಸಾವರ್ಣಿ, ತಪತಿ ಹೀಗುವುದಾಗಿ ನಾಮಕರಣ ಮಾಡಿ ಅಕ್ಕರಿಂದ ಸಾಕಿ ಸಲಹಿಕೊಂಡು ಬಂದಿದ್ದೇವೆ.
ಹಾ. ಹಾ. ಹ್ಮ್. ಹಾ. ಸರಿ.
ಹೌದಪ್ಪ, ಮಕ್ಕಳು ಯಾವಾಗ ನೋಡಿದ್ರು ಆಟ ಆಡೋದಕ್ಕೆ ಹೋಗುವುದು.
ಹಾ. ಹ್ಮ್. ಹ್ಮ್.
ಸೌಚಿಯ ಮಕ್ಕಳು ಮೂರು ಮಂದಿ, ಮೂರು ಮಂದಿ.
ಹಾ.
ಈ ಸೌಚಿಯ ಮಕ್ಕಳು ಮೂರು ಮಂದಿ, ಮೂರು ಮೂರು ಆರು ಆಯ್ತಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ಸರಿ, ಆಟಕ್ಕೆ ಇದ್ದಾರಪ್ಪ, ಆಟಕ್ಕೆ ಹೋಗುವುದಕ್ಕೆ ಸಿದ್ಧರಾಗಿದ್ದಾರೆ. ಬರ್ಲಿ ಬರ್ಲಿ.